Hi hello friends, welcome back my channel. So ಎಲ್ಲರೂ ಹೇಗಿದ್ದೀರಾ? I hope ನೀವೆಲ್ಲ ತುಂಬ ಸೂಪರಾಗಿದ್ದೀರ ಅಂತ ಅಂದ್ಕೊಳ್ತೀನಿ. ಸೊ ಏನಿದು ಇಷ್ಟೊಂದು ಗಲೀಜಾಗಿ ಇಟ್ಕೊಂಡಿದ್ದಾರೆ ಅಂತ ಅಂದ್ಕೊಬೇಡಿ. ಮನೆ ಕ್ಲೀನಿಂಗ್ ಮಾಡ್ತಾಯಿದ್ದೀನಿ. ಸೊ ಮಂಚದ ಕೆಳಗಡೆ ಸಿಕ್ಕಾಪಟ್ಟೆ ಕ್ಲೀನಿಂಗ್ ಇತ್ತು, ಅದಕ್ಕೋಸ್ಕರ ಅಂದ್ಬಿಟ್ಟು ಎಲ್ಲ ರೀಲ್ಸ್ ಮಾಡೋದಕ್ಕೋಸ್ಕರ ಹಾಗೆ ಬಟ್ಟೆ ಎಲ್ಲ ಹಾಗಾಗೆ ಇಟ್ಬಿಟ್ಟಿದ್ದೆ ನಾನು. ಅದನ್ನೆಲ್ಲ ಇವತ್ತು ಕ್ಲೀನ್ ಮಾಡ್ತಾಯಿದ್ದೀನಿ. ಸೊ ಹಬ್ಬಕ್ಕೂ ಹೌದು, ಹಾಗೆ ಇನ್ನೊಂದು ನಮ್ಮದೊಂದು ದೇವ್ರದ್ದು ಹರಕೆ ಇತ್ತು. ಸೊ ಹಾಗಾಗಿ ಇವತ್ತು ಕ್ಲೀನ್ ಮಾಡ್ತಾಯಿದ್ವಿ. ನನ್ನ ಮಗನೂ ಕೂಡ ಅದ್ರ ಜೊತೆಗೆ ನಾನು ಮಾಡ್ತೀನಮ್ಮ ಅಂತ ಬಂದಿದ್ದಾನೆ. ತುಂಬಾ ಖುಷಿ ಆಗುತ್ತೆ. ಅದು ಇದನ್ನು ಹಾಕ್ಬಿಡೋಣ ಅಂತ ಅಂದ್ಕೊಂಡಿದ್ದೀನಿ. ಹಾಗಾಗಿ ಇಲ್ಲಿ ಕ್ಲೀನ್ ಮಾಡ್ಕೊಂಬಿಟ್ಟು ಫಸ್ಟು ಮಂಚದ ಕೆಳಗಡೆ ಏನಿದ್ದಾವೆ ಎಲ್ಲ ಕ್ಲೀನ್ ಮಾಡ್ಕೊಂಬಿಟ್ರೆ ಆರಾಮ್ಸೆಗೆ ಸ್ವಲ್ಪ ಜಾಗ ಸೆಟ್ ಆಗುತ್ತೆ. ಆ್ಯಕ್ಚುಲಿ ಹೇಳ್ಬೇಕಾದ್ರೆ ಮಂಚದ ಕೆಳಗಡೆ ಏನೂ ಇಡಬಾರ್ದಂತೆ. ಯಾಕಂದರೆ ಅಲ್ಲೆಲ್ಲ ಸ್ವಲ್ಪ ಏನೋ ನಮ್ಮ ಮನೆಯವ್ರು ಹೇಳ್ತಾರೆ, ಅವ್ರಿಗೇನೋ ಗೊತ್ತಿದೆ ಅದ್ರ ಬಗ್ಗೆ ಎಲ್ಲ, ವಾಸ್ತು ಬಗ್ಗೆ ಎಲ್ಲ. ನನಗೆ ಅದ್ರ ಬಗ್ಗೆ ಅಷ್ಟು ಐಡಿಯಾ ಇಲ್ಲ. ಬಟ್ ಅವ್ರು ಹೇಳೋ ಅಂಥದ್ದು ಇದನ್ನು ಹೀಗೀಗೆ ಇಂತಿಂಥ ಜಾಗದಲ್ಲೇ ಇಡಬೇಕು ಅಂತ. ಮಿನಿ ಪೂಜಾರಿ ಅಂತಲೇ ಹೇಳ್ಬೋದು ನನ್ನ ಮಗ. ಅವರಪ್ಪ ದೊಡ್ಡ ಪೂಜಾರಿ, ಮಗ ಮಿನಿ ಪೂಜಾರಿ. ಸೊ ಎಷ್ಟು ಚೆನ್ನಾಗಿ ಕ್ಲೀನ್ ಮಾಡ್ತಿದ್ದಾನೆ ನನ್ನ ಮಗ ಅಂತೂ ಸಿಕ್ಕಾಪಟ್ಟೆ ತುಂಬ ಹೆಲ್ಪ್ ಮಾಡಿಕೊಡ್ತಾನೆ ನನ್ನ ಮಗ ಅಂತೂ ಸಿಕ್ಕಾಪಟ್ಟೆ ನನಗೆ. ಸ್ಕೂಲಿಂದ ಬಂದ ತಕ್ಷಣವೇ ಈ ಬರೋ ವಾರ ಎಕ್ಸಾಮ್ ಇದೆ. ಸೊ ಇವಾಗ ಶಿವರಾತ್ರಿ ಹಬ್ಬಕ್ಕೆ ಏನಮ್ಮ ಅದು? ಅಯ್ಯೋ ನನ್ನ ಕಂದ, ಬರೋ ವಾರ ಅವನಿಗೆ ಎಕ್ಸಾಮ್ ಇದೆ, LKG ಎಕ್ಸಾಮೇ. ಬಟ್ ಆದ್ರೂ ಸ್ಟಾರ್ಟಿಂಗ್ ಅಲ್ವಾ, ಸ್ವಲ್ಪ ನಮಗೂ ಎಲ್ಲ ಗಾಬರಿ ಇರುತ್ತೆ. ಹಾಗಾಗಿ ಇವಾಗ ಶಿವರಾತ್ರಿ ಹಬ್ಬಕ್ಕೆಲ್ಲ ಕ್ಲೀನ್ ಮಾಡ್ಕೊಳ್ತಾ ಇರೋದಲ್ಲ ಇದು. ಶಿವರಾತ್ರಿ ಹಬ್ಬ ನೆಕ್ಸ್ಟ್ ವೀಕ್ ಇರೋದು. ಆದರೆ ನಾನು ಇವಾಗ ಬರೋ ವಾರ ಅಂದರೆ ನಾಳೆ ನಮ್ಮನೇಲಿ ನಮ್ಮ ಊರಿನ ದೇವತೆ ಏನಿದೆ, ನಮ್ಮ ಏರಿಯಾ ದೇವತೆ, ಗ್ರಾಮ ದೇವತೆಗೆ ನಾವು ಸಿಂಪಲ್ಲಾಗಿ ಕೋಳಿಗೆ ಕುಯ್ದು ಸೊ ಪೂಜೆ ಮಾಡೋ ಅಂಥದ್ದಿದೆ. ಹಾಗಾಗಿ ಅದನ್ನು ಮಾಡ್ತಾಯಿದ್ವಿ. ಅದಕ್ಕೋಸ್ಕರ ಅಂದ್ಬಿಟ್ಟು ಎಲ್ಲ ಒಂದು ಕಡೆಯಿಂದ ಕ್ಲೀನ್ ಮಾಡ್ಕೊಂಡು ಬರ್ತಾಯಿದ್ವಿ. ಇದೆಲ್ಲ ಸ್ವಲ್ಪ ಕ್ಲೀನಿಂಗಲ್ಲಿ ಇವತ್ತು ಬ್ಯುಸಿ. ನಾಳೆ ಎಲ್ಲ ಪೂರ್ತಿ ದೇವರ ಆರತಿ, ಕೋಳಿ ಕುಯ್ಯೋವಂಥದ್ದು, ಸೊ ಅದೆಲ್ಲ ಮಾಡಿ ಆಮೇಲೆ ಅಡುಗೆ ಮಾಡ್ತೀವಿ. ಸೊ ಅಡುಗೆ ಮಾಡೋದನ್ನೆಲ್ಲನೂ ಕೂಡ ಕಂಪ್ಲೀಟಾಗಿ ನಾನು ನಿಮಗೆ ನನ್ನ ವಿಡಿಯೋದಲ್ಲಿ ತೋರಿಸ್ತೀನಿ. ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ, ತುಂಬ ಕಾಮಿಡಿಯಾಗಿರುತ್ತೆ. ಯಾಕಂದರೆ ಪ್ರತಿಯೊಂದು ಕೂಡ ಕಾಮಿಡಿಯಾಗಿ ಇರೋವಂಥ ವ್ಲಾಗ್ ಅಂತಲೇ ಹೇಳ್ಬೋದು ಈ ಒಂದು ವ್ಲಾಗು. ಸೊ ಹಾಗಾಗಿ ಮಿಸ್ ಮಾಡದೆ ನೋಡಿ. ಸೊ ಈ ವಿಡಿಯೋ ಇಷ್ಟ ಆಯಿತು ಅಂದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಏನೆಲ್ಲ ನೋಡ್ತಾ ಇದ್ರೆ ಅಯ್ಯಪ್ಪ, ಎಲ್ಲ ಅಂಡಿರೋದನ್ನೆಲ್ಲ ಕ್ಲೀನ್ ಮಾಡ್ಕೊಂಡು ಕೂತ್ಕೊಂಡು, ಅಡುಗೆ ಮನೆ ಹಾಲು ಗೀಲು ಎಲ್ಲ ಕ್ಲೀನ್ ಮಾಡ್ಕೊಂಡು ಕೂತ್ಕೊಂಡಿದ್ದೀವಿ. ಹೆಂಗೆ ಹಾಕ್ಕೊಂಡು ಈ ಕಡೆ ಒಂದು ಕಡೆ ಬಟ್ಟೆ ಹಾಕ್ಕೊಂಡು ಈ ಕಡೆ ಎಲ್ಲನೂ ಯಪ್ಪ ಸಿಕ್ಕಾಪಟ್ಟೆ ಕ್ಲೀನಿಂಗ್ ಅಂದರೆ ಎಲ್ಲ ಒಂದು ಕಡೆಯಿಂದ ಮಾಡ್ಕೊಂಡು ಬರಬೇಕು ಫ್ರೆಂಡ್ಸ್. ನನ್ನ ಮಗ ನೋಡಿ ಎಲ್ಲ ಕಸ ಗುಡ್ಸ್ಕೊಂಡು ಬರ್ತಾ ಇದ್ದಾನೆ. ಮನೆ ಹಾಯ್ ಹೇಳು.
ಹಾಯ್.
ಸಿಕ್ಕಾಪಟ್ಟೆ ಧೂಳಾಗ್ಬಿಟ್ಟಿತ್ತು ಫ್ರೆಂಡ್ಸ್. ಎಷ್ಟು ಅಂದರೆ ಈ ಕಡೆ ಎಲ್ಲ ಕ್ಲೀನ್ ಮಾಡಿ ಹೆಚ್ಚು ಕಡಿಮೆ ವರ್ಷಕ್ಕೊಂದ್ಸರಿ ನಾನು ವರಮಹಾಲಕ್ಷ್ಮಿ ಟೈಮಲ್ಲಿ ನಾನು ಮಾಡ್ತೀನಿ. ಸೊ ಅದಾದಮೇಲೆ ಇವಾಗಲೇ ಮಾಡ್ತಾ ಇರೋದು. ನನ್ನ ಮಗ ಸಿಕ್ಕಾಪಟ್ಟೆ ಗೀಚ್ಬಿಟ್ಟಿದ್ದಾನೆ ಇಲ್ಲೆಲ್ಲ, ಅದನ್ನೆಲ್ಲ ಒರೆಸ್ಕೊಂಡು ಕೂತ್ಕೊಳ್ಳೋಕ್ಕಂತೂ ಆಗಲ್ಲ. ಅದಕ್ಕೋಸ್ಕರ ಇವಾಗ ಇಷ್ಟು ಕ್ಲೀನ್ ಮಾಡ್ಕೊಂಬಿಟ್ಟು ಈ ಮಂಚದ ಕೆಳಗಡೆ ಎಲ್ಲ ಏನಿದೆಯೋ ಸೊ ಅದನ್ನೆಲ್ಲ ಇಲ್ಲಿಗೆ ಹಾಕೊಂಬಿಟ್ಟು ಫುಲ್ ಮಂಚದ ಕೆಳಗಡೆ ಇರೋದು ಫುಲ್ ಕ್ಲೀನ್ ಮಾಡ್ಕೊಂಬಿಟ್ಟು ಈ ಕಡೆ ಬಟ್ಟೆ ಒಗೆಯೋದಕ್ಕೆ ಒಂದು ಕಡೆ ಹಾಕಿದ್ದೀನಿ. ಸೊ ಇದು ಎಲ್ಲ ಅಟ್ ಎ ಟೈಮ್ ಮಾಡ್ಕೊಂಬಿಟ್ರೆ ನಮ್ಮ ಮನೆಯವ್ರು ಬರ್ಷ ಸಾರೆಲ್ಲ ಇದೆ, ಅಷ್ಟು ಮಾತ್ರ ಮಾಡಿಬಿಡೋಣ ಅಂತ ಅಂದ್ಕೊಂಡಿದ್ದೀನಿ. ಸಿಕ್ಕಾಪಟ್ಟೆ ಧೂಳಾಗ್ಬಿಟ್ಟಿದೆ. ಅಡುಗೆ ಮನೇಲಿ ಕ್ಲೀನ್ ಮಾಡ್ಕೋತಾನೆ ಇರ್ತೀನಿ, ಬಟ್ ಬೆಡ್ರೂಮಲ್ಲಿ ಮಂಚದ ಕೆಳಗಡೆ ತುಂಬ ಐಟಮ್ಸ್ ಇಟ್ಬಿಟ್ಟಿದ್ವಿ. ಎಷ್ಟಿದ್ರೂ ಸಾಕಾಗೋದಿಲ್ಲ ಫ್ರೆಂಡ್ಸ್. ಮನೇಲಿ ಮಕ್ಕಳಿರೋ ಮನೇಲಿ ಅವಂದೇ ಹೆಚ್ಚು ಕಡಿಮೆ ಹೆಂಗಿಲ್ಲ ಅಂದ್ರೂ ಒಂದು ಮೂಟೆ ಆಗೋಷ್ಟಿದೆ ಆಟ ಸಾಮಾನು, ಅಷ್ಟು ಇಟ್ಕೊಂಡಿದ್ದಾನೆ. ಯಪ್ಪ ನನ್ನ ಮಗ ಅಂತೂ ಸಿಕ್ಕಾಪಟ್ಟೆ ಇಟ್ಕೊಂಡಿದ್ದಾನೆ. ಎಷ್ಟು ಕ್ಲೀನ್ ಮಾಡಿದ್ರು ಕೂಡ ಮನೇಲಿ ಏನು ಸಾಮಾನು ಇಟ್ಟರು ಕೂಡ ಅದು ಇದ್ದಿದ್ದು ಇದ್ದಂಗೆ ಅನ್ನೋಷ್ಟು ಬೇಜಾರಾಗ್ಬಿಡುತ್ತೆ. ಕ್ಲೀನ್ ಮಾಡ್ತಾನೆ ಇದ್ದೀನಿ, ಟೈಮ್ ಹೋಗ್ತಾ ಇರೋದೇ ಗೊತ್ತಾಗ್ತಿಲ್ಲ, ಅಷ್ಟು ಕ್ಲೀನಿಂಗ್ ಇತ್ತು. ಸೊ ನೈಟ್ ಆಯಿತು. ಬೆಳಗ್ಗೆ ಮತ್ತೆ ಬೇಗನೆ ಎದ್ವಿ ನಾವು, 4:30 ಟೈಮಿಂಗ್ಸು. ಆ್ಯಕ್ಚುಲಿ ಇಲ್ಲಿ ನಾವು ಬೇಗನೆ ಇಟ್ಟಿದ್ದೀವಿ, ಒಂದು ಮುಕ್ಕಾಲು ಅವರ್ 40 ಮಿನಿಟ್ಸು. ಸೊ ಎದ್ದಿದ ತಕ್ಷಣನಂತೂ ಸಿಕ್ಕಾಪಟ್ಟೆ ನಿದ್ದೆ ಬಂದುಬಿಟ್ಟಿತ್ತು. ರಾತ್ರಿ 12 ಗಂಟೆಗೆ ಮಲಗಿದ್ದು, ಬೆಳಗ್ಗೆ ಎದ್ದಾಗ 4:15 ಆಗಿತ್ತು. ನಾನು ವೀಡಿಯೋ ಮಾಡೋಕ್ಕೆ ಸ್ಟಾರ್ಟ್ ಮಾಡೋಕ್ಕೆ ಹೋದಾಗ 4:30 ಆಗಿಬಿಟ್ಟಿತ್ತು. ಸೊ ನನ್ನ ಮಗ ಇನ್ನೂ ಚೆನ್ನಾಗಿ ನಿದ್ದೆ ಮಾಡ್ತಾ ಇದ್ದಾನೆ, ಪಾಪ ಟಯರ್ಡ್ ಆಗಿಬಿಟ್ಟಿತ್ತು ಅವನಿಗಂತೂ. ನಮ್ಮ ಮನೆಯವ್ರ ಪಾಪ ಎದ್ದೊಳ್ಳಿ, ನಾನು ಎದ್ದೊಳೋಷ್ಟರಲ್ಲಿ ಅವ್ರ ಪಾಪ ಎಲ್ಲನೂ ಕೂಡ ಕ್ಲೀನ್ ಮಾಡಿದ್ರಲ್ಲ, ಅದನ್ನೆಲ್ಲ ನೋಡಿ ಎಲ್ಲ ಒಂದು ಕಡೆಯಿಂದ ಓಕೆ ಓಕೆ ಕ್ಲೀನ್ ಮಾಡಿದ್ದಾಳೆ ಅಂತ ಒಂದು ಸಮಾಧಾನ ಆದರೂ. ಇಲ್ಲ ಅಂದರೆ ನಮ್ಮ ಅಮ್ಮನ ಹತ್ರ ಬೈಸ್ಕೊಂಡಿರೋದಕ್ಕಿಂತ ಹೆಚ್ಚಾಗಿ ನಮ್ಮ ಮನೆಯವ್ರ ಹತ್ರ ಬೈಸ್ಕೊಳ್ಳೋದೇ ಹೆಚ್ಚು ನಾನು. ಯಾಕಂದರೆ ನೈಟ್ ಹೊತ್ತು ನಾನು ಯಾವಾಗಲೂ 12 ಗಂಟೆ ನೈಟಲ್ಲೇ ಕ್ಲೀನ್ ಮಾಡುವಂಥದ್ದು. ಬೆಳಗ್ಗೆಯಿಂದ ಸಂಜೆವರೆಗೂ ಸ್ವಲ್ಪ ಕೆಲಸಗಳು ಅದು ಇದು ಎಲ್ಲ ಇರುತ್ತೆ. ರಾತ್ರಿ ಆದರೆ ಈ ರೀತಿ ಎಲ್ಲ ಕ್ಲೀನಿಂಗ್ ಎಲ್ಲ ಮಾಡ್ಕೊಂಬಿಡ್ತೀನಿ. ಬೆಳಗ್ಗೆ ಎದ್ದು ನೋಡಿದ್ರು ಸಮಾಧಾನವಾಗಿದ್ದರು. ಹಾಗಾಗಿ ಸ್ವಲ್ಪ ಬೇಗ ಬೇಗ ಎದ್ದು ರೆಡಿಯಾಗು ಅಂತೇಳಿ ಅವರು ಸ್ನಾನಕ್ಕೆ ಅಂತ ಹೋದರು. ನಾನು ಬೆಳಗ್ಗೆ ಎದ್ದು ವಿಡಿಯೋ ಮಾಡ್ತಾ ನೋಡಿದ್ರೆ ಸ್ವಲ್ಪ ಶಾಂತವಾಗಿರ್ತಾರೆ, ಯಾಕಂದರೆ ಕ್ಲೀನಿಂಗ್ ಇತ್ತಲ್ಲ. ಹಾಗಾಗಿ ಅದೆಲ್ಲ ಮುಗಿಸ್ಕೊಂಡು ಬಟ್ಟೆ ಎಲ್ಲ ವಾಶ್ ಮಾಡಿರೋ ಅಂಥದ್ದು ಒಣಗಾಕೂ ಇರಲಿಲ್ಲ ಕೂಡ. ಅದನ್ನೆಲ್ಲ ಇವಾಗ ಆಮೇಲೆ ಪೂಜೆ ಎಲ್ಲ ಆದಮೇಲೆ ಅದನ್ನು ಒಣಗಾಕ್ತೀನಿ. ಈಗ ನೀಟಾಗಿ ಎದ್ದೊಳೋಷ್ಟರಲ್ಲಿ ಕಸ ಗುಡಿಸಿ ನೆಲ ಒರೆಸ್ಬಿಟ್ಟಿದ್ದೀನಿ ನಾನು. ಪಾಪ ನಮ್ಮ ಮನೆ ಸ್ನಾನಕ್ಕೆ ಹೋಗಿದ್ದು ಗ್ಯಾಪಲ್ಲಿ ಎಲ್ಲ ಮಾಡ್ಕೊಂಬಿಟ್ಟಿದ್ದೀನಿ. ಇದಾದಮೇಲೆ ನಾನು ಸ್ವಲ್ಪ ಹೊರಗಡೆ ಹೋಗೋಣ, ಹೇಗಿರುತ್ತೆ ವೆದರು ಅಂತ ಹೋದೆ. ಭಯ ಆಗ್ತಿತ್ತು ನನಗಂತೂ, ಸಿಕ್ಕಾಪಟ್ಟೆ ಭಯ ಆಗ್ತಿತ್ತು. ಕತ್ತಲೆ ಅನ್ನೋದೊಂದು ಭಯ, ಆದರೆ ಹೊರಗಡೆ ವ್ಯೂಸ್ ಹೇಗಿದೆ ಅಂತ ತೋರಿಸ್ಬೇಕಾಗಿತ್ತು. ಹಾಗಾಗಿ ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ಎಷ್ಟು ಬೆಳಕಿರುತ್ತೆ ನೋಡಿ ಫ್ರೆಂಡ್ಸ್, 4:30 ಲೈಟೆಲ್ಲ ಆನ್ ಮಾಡಿರ್ತಾರೆ. ಸ್ವಲ್ಪ ಭಯ ಆಗುತ್ತೆ, ಯಾಕಂದರೆ ಒಬ್ಬರು ಕೂಡ ಒಂದು ಬಾಗಿಲು ಕೂಡ ತೆಗ್ದಿರಲಿಲ್ಲ. ಬಟ್ ಭಯಕ್ಕಿಂತ ಹೆಚ್ಚಾಗಿ ಇಲ್ಲಿ ನಮ್ಮ ನಿಯರೆಸ್ಟೇ ರೈಲ್ವೆ ಸ್ಟೇಷನ್ ಇರೋದ್ರಿಂದ ಯಾವಾಗಲೂ ಓಡಾಡ್ತಿರ್ತಾರೆ. ಸೊ ಅದೊಂದು ಧೈರ್ಯ ಇರುತ್ತೆ. ಆದರೂ ಕೂಡ ಸ್ವಲ್ಪ ಭಯದಲ್ಲೇ ಬಂದೆ. ಅಲ್ಲಿಂದ ಬಂದು ಜಸ್ಟ್ ಸಡನ್ಲಿ ಬಾಗಿಲು ಹಾಕ್ಕೊಂಬಿಟ್ಟು ಬಂದ್ಬಿಟ್ಟೆ. ಅಷ್ಟರಲ್ಲಿ ನಮ್ಮ ಮನೆಯವ್ರ ಪೂಜೆ ಎಲ್ಲ ಮುಗಿಸ್ಕೊಳ್ಳೋಣ ಅಂದ್ಬಿಟ್ಟು ರೆಡಿ ಮಾಡಿಕೊಂಡ್ರು.
ಪೂಜೆನೂ ಕೂಡ ನಮ್ಮ ಮನೇಲಿ ಎಷ್ಟು ಬೇಗ ಆಗಿದೆ ಗೊತ್ತಾ? 5 ಗಂಟೆಗೆಲ್ಲ ನಮ್ಮ ಮನೇಲಿ ಪೂಜೆ ಆಗೋಗಿತ್ತು. ಸೊ ಅದಾದಮೇಲೆ ನಾನು ಕೂಡ ಸ್ನಾನ ಮಾಡ್ಕೊಂಡು ಬಂದು ಆರತಿಗೆಲ್ಲ ರೆಡಿ ಮಾಡ್ಕೊಂಡಿದ್ದೀನಿ. ಸೊ ಇದು ಬೆಲ್ಲದ ಆರತಿ ಮಾಡ್ಕೋಬೇಕು ಅಂತ ಹೇಳಿದ್ರು. ಹರಕೆ ಮಾಡಬೇಕಾದ್ರೆ ಈ ರೀತಿ ದೇವಿಗಳಿಗೆ ಆರತಿಗಳನ್ನ ಮಾಡಬೇಕು. ಸೊ ನಾವು ತಂಬಿಟ್ಟು ಆರತಿ ಮಾಡಬೇಕಾಗಿತ್ತು, ಟೈಮ್ ಇರಲಿಲ್ಲ ಅಂದ್ಬಿಟ್ಟು ಈ ರೀತಿ ಆರತಿ ಮಾಡಿದ್ದೆ. ಸೊ ರಂಗೋಲಿ ಎಲ್ಲ ಬಿಟ್ಬಿಟ್ಟು ಸ್ನಾನ ಎಲ್ಲ ಮುಗಿಸ್ಕೊಂಡು ಬಂದು ದೇವಸ್ಥಾನಕ್ಕೆ ಹೋಗೋಕ್ಕಿಂತ ಮುಂಚಿತವಾಗಿ ಈ ರೀತಿ ಒಂದು ಜಸ್ಟ್ ಒಂದು ವಿಡಿಯೋ ನಾನು ಶೂಟ್ ಮಾಡಿದೆ. ಸೊ ಶೂಟ್ ಮಾಡಿದ ತಕ್ಷಣ ದೇವಸ್ಥಾನಕ್ಕೂ ಹೋಗಿದ್ದೆ. 5:45 ಹೋಗಿತ್ತು ನಾವು ಬರೋ ಅಷ್ಟರಲ್ಲಿ. ಇಲ್ಲೇ ಪಕ್ಕದಲ್ಲಿ ಹಾಲೆಲ್ಲ ಇಟ್ಕೊಂಡಿರ್ತಾರೆ. ಇದು ನಾವು ದೇವರಿಗೆ ಹರಕೆ ತೀರಿಸುವಂಥ ಕೋಳಿ ಇದು. ಸೊ ಕೋಳಿನ ಎರಡನ್ನೂ ಕೂಡ ದೇವರಿಗೆ ಹರಕೆನ ನಾವು ತೀರಿಸಿದ್ವಿ. ಒಂದೇ ಸರಿ ಫ್ರೆಂಡ್ಸ್, ನೀರು ಚುಮ್ಕಿಸಿದ ತಕ್ಷಣವೇ ಇಮ್ಮಿಡಿಯೇಟ್ ಅದು ತಲೆ ಒದರ್ತು. ಎಷ್ಟು ಖುಷಿ ಆಯಿತು ಅಂದರೆ ನನಗಂತೂ ಸಿಕ್ಕಾಪಟ್ಟೆ ಖುಷಿ ಆಯಿತು. ಅಮ್ಮನಿಗೆ ಹರಕೆ ನೆರವೇರಿಸ್ತಿದ್ದೇನೆ ಅಲ್ವಾ, ಸೊ ಅಮ್ಮನಿಗೆ ಇಷ್ಟ ಆಯಿತು ಅಂತ ನನಗನ್ನಿಸ್ತು. ಆವಾಗ ತುಂಬಾ ಖುಷಿ ಆಗೋಯಿತು. ಆರತಿ ಮಾಡಬೇಕಾದ್ರಂತೂ ಅಲಂಕಾರ ಎಷ್ಟು ಚೆನ್ನಾಗಿ ಮಾಡ್ತಾರೆ ಇವರಂತೂ, ಸಿಕ್ಕಾಪಟ್ಟೆ ಚೆನ್ನಾಗಿರುತ್ತೆ. ಗ್ರಾಮದೇವತೆ ಅಲ್ವಾ, ಸೊ ಪ್ರತಿ ವರ್ಷ ಮಾಡೋ ರೀತಿ ಈ ವರ್ಷವೂ ಕೂಡ ಮಾಡಿದ್ವಿ. ಸ್ವಲ್ಪ ಲೇಟ್ ಆಯಿತು ಈ ಸರಿ, ಬಟ್ ಅಮ್ಮನಿಗೆ ಈ ಟೈಮಲ್ಲೇ ಆಗಬೇಕು ಅನ್ನೋದಿತ್ತೇನೋ.
ಫ್ರೆಂಡ್ಸ್, ಬೆಳಗ್ಗೆನೇ ಎದ್ದು ಎಷ್ಟು 4:30ಗೆ ಎದ್ವಿ. ಎದ್ದುಬಿಟ್ಟು ಎಲ್ಲ ಕೆಲಸನೂ ಆಯಿತು. ಕೆಲಸ ಮುಗಿಸ್ಕೊಂಡು ಇವಾಗ ಸ್ನಾನನೂ ಕೂಡ ಆಗಿ ರೆಡಿಯಾಗಿದ್ದೀವಿ ಕೂಡ. ದೇವಸ್ಥಾನಕ್ಕೂ ಹೋಗಿ ಬಂದ್ವಿ. ಯಾಕಂದರೆ ಬೆಳಗ್ಗೆ ಎದ್ದಿದ ತಕ್ಷಣ ಎಲ್ಲ ಆತ್ರ ಆತ್ರವಾಗಿದೆ. ಈಗ ಟೈಮು 6:30 ಆಗಿದೆ. ನಮ್ಮದ್ರಲ್ಲಿ ಸ್ವಲ್ಪ ಮುಕ್ಕಾಲು ಅವರ್ 45 ಮಿನಿಟ್ಸ್ ಏನೋ ನಾನು ಸ್ವಲ್ಪ ಫಾಸ್ಟ್ ಇಟ್ಟಿದ್ದೀನಿ. ಹಾಗಾಗಿ ಇವಾಗ 6:30 ಆಗಿದೆ, 6:36. ನಾವು ದೇವಸ್ಥಾನಕ್ಕೂ ಹೋಗಿ ಕೋಳಿ ಕೊಯ್ದು ಬಂದಿದ್ದೀವಿ. ಪ್ರತಿ ವರ್ಷ ಇದು ಏನು ಹರಕೆ ಅಂತಲೂ ಕೂಡ ಹೇಳ್ಬಿಡ್ತೀನಿ. ಯಾಕಂದರೆ ಪ್ರತಿ ವರ್ಷ ಗ್ರಾಮ ದೇವತೆಗಳಿಗೆ ಆ ದೇವಸ್ಥಾನ ಅಂದರೆ ಆ ಏರಿಯಾಗಳಲ್ಲಿ ಹಬ್ಬಗಳನ್ನ ಮಾಡ್ತಾರಲ್ವ. ಸೊ ಈ ವರ್ಷ ಏನು ಮಾಡಿಲ್ಲ, 5 ವರ್ಷಕ್ಕೊಂದು ಸರಿ ಮಾಡ್ತಾರಂತೆ. ನಮಗೆ ಹೋದ ವರ್ಷ ಮಾಡಿದರು, ಅದಾದಮೇಲೆ ಮತ್ತೇನು ಮಾಡಲಿಲ್ಲ. ಅವಾಗ ತುಂಬ ಜೋರಾಗಿತ್ತು, ನಾವು ಹಬ್ಬ ಮಾಡಿದ್ವಿ. ಈ ವರ್ಷ ಮಾಡಬೇಕು ಮಾಡಬೇಕು ಅಂದ್ಕೊಂಡು ನಾವು ಲಾಸ್ಟ್ ಡಿಸೆಂಬರಲ್ಲೇ ಮಾಡಬೇಕಾಗಿತ್ತು, ಆಗಿರಲಿಲ್ಲ. ಇವಾಗ ನಾವು ಇವತ್ತು ಕೂಡಿ ಬಂದಿದೆ ನೋಡಿ, ಅಂದರೆ ಮಾರ್ಚು 3ನೇ ತಾರೀಕು ಕೂಡಿ ಬಂದಿದೆ. ಇಷ್ಟು ದಿವಸದ ಮೇಲೆ ಹೆಚ್ಚು ಕಡಿಮೆ ಈ ವರ್ಷಕ್ಕೆ ಅದು ಲೆಕ್ಕಕ್ಕೆ ಬಂದೇ ಬಿಡ್ತು. ಹಾಗಾಗಿ ಶುಕ್ರವಾರ ಮಾಡಬೇಕಾಗಿರೋದು ಇವತ್ತೇ ಆಗೋಯ್ತು. ಫೈನಲಿ ಆತ್ರ ಆತ್ರವಾಗಿ ದೇವಸ್ಥಾನಕ್ಕೆ ಹೋಗಿ ಪೂಜೆ ಮಾಡಿಸಿ 2 ಕೋಳಿನ ಕೊಯ್ದು ಇನ್ನು ಮಿಕ್ಕಿದ್ದನ್ನು ಅಡುಗೆಗೆ ಅಂತ ಸಪ್ರೇಟಾಗಿ ತೊಗೊಂಡು ಬಂದು ಮಾಡ್ತಾರೆ, ಮಾಡೋ ಅಂಥದ್ದಿದೆ ನಮ್ಮಲ್ಲಿ. ಸೊ ಇವಾಗ ನಮ್ಮ ಮನೆಯವರು ನನ್ನ ಮಗ ಇಬ್ಬರು ಕೂಡ ಅಲ್ಲಿ ಕೋಳಿ ಕುಯ್ಸ್ಕೊಂಡು ಬಂದಿದ್ರಲ್ಲ, ಸೊ ಅಲ್ಲಿ ಹೋಗಿ ಕ್ಲೀನಿಂಗಿಗೆ ಪ್ಲಸ್ ಇನ್ನೂ ಎಕ್ಸ್ಟ್ರಾ ತೊಗೊಂಬರೋದಕ್ಕೆ ಅಂತ ಹೋಗಿದ್ದಾರೆ. ಅಷ್ಟರಲ್ಲಿ ಇದೆಲ್ಲ ದೇವ್ರದ್ದು ಏನಿದೆ ಅದನ್ನೆಲ್ಲ ಕ್ಲಿಯರ್ ಮಾಡಿಕೊಂಡ್ರೆ, ಸೊ ಹಿಂದೆನೇ ಅಡುಗೆಗಳು ಸ್ಟಾರ್ಟ್ ಮಾಡಿಬಿಟ್ರೆ ಆಮೇಲೆ ಎಲ್ಲರೂ ಬಂದವರಿಗೆಲ್ಲ ಊಟಕ್ಕೆಲ್ಲ ರೆಡಿ ಮಾಡ್ಕೋಬೇಕು. ಸೊ ಅದನ್ನೆಲ್ಲ ಪ್ರತಿಯೊಂದನ್ನು ಕೂಡ ನಾನು ವೀಡಿಯೋನ ಶೇರ್ ಮಾಡ್ತೀನಿ. ಸೊ ವೀಡಿಯೋನ ಸ್ಕಿಪ್ ಮಾಡದೆ ನೋಡಿ ಫ್ರೆಂಡ್ಸ್. ದೇವಸ್ಥಾನಕ್ಕೆ ಹೋಗಿ ಬಂದಮೇಲೆ ಸೊ ಮಡ್ಲಕ್ಕಿಗೆಲ್ಲ ಕೊಟ್ಟಿದ್ದರು. ಮಡ್ಲಕ್ಕಿಲಿ ನಮಗೆ ಒಂದಷ್ಟು ಮಡ್ಲಕ್ಕಿಲಿ ಇಲ್ಲಿ ಪ್ರಸಾದ ಹೂವು ಎಲ್ಲ ಕೊಟ್ಟಿದ್ದಾರೆ. ಸೊ ದೇವಸ್ಥಾನದಲ್ಲಿ ಪ್ರಸಾದ ಕೂಡ ಕೊಟ್ಟಿದ್ದಾರೆ. ಖಾರ ಪೊಂಗಲ್ ಮಾಡಿದ್ದಾರೆ, ಬಾಳೆಹಣ್ಣು ಮತ್ತು ನಮಗೂ ಸಪ್ರೇಟಾಗಿ ನಾವು ಖಾರ ಪೊಂಗಲ್ ತೊಗೊಂಡು ಬಂದಿದ್ದೀವಿ. ಸೊ ಇವಾಗೆಲ್ಲ ಪೂಜೆ ಎಲ್ಲ ಆಗಿದೆ. ಇವಾಗ ಇದನ್ನೆಲ್ಲ ತೆಗೆದು ಇವಾಗ ದೇವ್ರದ್ದು ಏನಿದೆ ಇದನ್ನೆಲ್ಲ ನಮ್ಮ ಸ್ಕ್ರೀನೆಲ್ಲ ಹಾಕ್ಬಿಟ್ಟು ಅಡುಗೆಗೆ ಸ್ಟಾರ್ಟ್ ಮಾಡ್ಕೋಬೇಕು. ಯಾಕಂದರೆ ನಾನ್ ವೆಜ್ ಮಾಡಬೇಕಾದ್ರೆ ಸೊ ಇದನ್ನೆಲ್ಲ ಮಾಡೋ ಹಾಗಿಲ್ಲ. ಹಾಗಾಗಿ
I ಮಾ ತಪ್ಪು. ಇವತ್ತು ಪೆಂಚ್, ಇವತ್ತು ಪೆಂಚ್, ಇವತ್ತು ಬಿಲ್ಲ ಮಾಡ್ಬೇಕಾದ್ರೆ ಎಲ್ಲ ಗೋಕಟ್ಟು ಮಾಡ್ಬಂದು ಆಮೇಲೆ ಬೈ ಪೆಂಚ್.
ಇಲ್ಲಿ ನಾವು ಅಡುಗೆಗೆಲ್ಲ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಇಲ್ಲಿ ನಾನು, ನಮ್ಮ ಮನೆಯವರು, ಹಾಗೆ ನಮ್ಮ ಮನೆಯವ್ರ ಫ್ರೆಂಡು ಒಬ್ಬರು ಆನಂದ ಅಂತ, ನನಗೆ ಅಣ್ಣನ ರೀತಿ. ಸೊ ಅವರು ಮತ್ತು ನನ್ನ ಮಗ ಹಿಂದೆ ಕೂತ್ಕೊಂಡು ಅವನೇನೋ ಸ್ವಲ್ಪ ತಿನ್ಕೊಂಡು ಕೂತಿದ್ದ. ಹುಡುಗನಿಗೆ ಹೇಳ್ದೆ, ಯಾಕಪ್ಪ ಆನಂದ ಸ್ವಲ್ಪ ಮುಖ ತೋರಿಸಪ್ಪ ಅಂದರೆ, ನೋ ವೇ, ಚಾನ್ಸೇ ಇಲ್ಲ ಅಂತಿದ್ದ. ಅವನಂತೂ ಕಾಮಿಡಿ ಮಾಡ್ಕೊಂಡಿದ್ದ. ಇಲ್ಲಿ ನಾನು ಎಲ್ಲ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಫಸ್ಟ್ ನಮ್ಮ ಮನೆಯವ್ರು ಸಾಂಬಾರು ಮಾಡ್ಕೊಂಬಿಡು ಅಂದರು, ಹಾಗಾಗಿ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಅದ್ರ ಜೊತೆಗೆ ಅವರು ಹಾಗೇ ಅಟ್ ಎ ಟೈಮಲ್ಲಿ ಕಬಾಬ್ಗೆ ಕಲ್ಸ್ಕೊಬಿಡ್ಬೇಕು, ಯಾಕಂದರೆ ಸ್ವಲ್ಪ ಅದು ನೆನಿಬೇಕಲ್ವ, ಅದಕ್ಕೋಸ್ಕರ. ಇಲ್ಲಿ 2 kg ಆಗೋಷ್ಟು ಚಿಕನ್ನ ಇಟ್ಕೊಂಡಿದ್ದೀವಿ. ಇಲ್ಲಿ ನನ್ನ ಮಗ ನಮ್ಮ ಮನೆಯವರು ಇಬ್ಬರೂ ಸೇರಿಕೊಂಡು ಅದನ್ನು ನಮ್ಮ ಮನೆಯವರು ಗ್ರೇವಿನ ಕಲಿಸ್ತಾ ಇದ್ದರು. ನನ್ನ ಮಗ ಏನು ಮಾಡ್ದ, ಎಲ್ಲ ಒಂದೊಂದೇ ಚಿಕನ್ನ ಅದಕ್ಕೆ ಹಾಕ್ತಾ ಇದ್ದಾನೆ. ನಾನು ಬರ್ತೀನಿ ಅಂದ್ಬಿಟ್ಟು ಶೇರಿಂಗಲ್ಲಿ ಬಂದು ಹಾಕ್ತಾ ಇದ್ದಾನೆ. ಹೇಳ್ತಾ ಇದ್ದೀನಿ ಸ್ವಲ್ಪ ಬೇಗ ಬೇಗ ಹಾಕಪ್ಪ, ಕೆಲಸಗಳಿದ್ದಾವೆ ಅಂದರೆ ಇಲ್ಲ ಇಲ್ಲ ಅಂದ್ಬಿಟ್ಟು ನಿಧಾನ ಮಾಡ್ಕೊಂಡಿದ್ದ. ಸೊ ಹಂಗಾಗಿ ನಾವು ಸರಿ ಆಯಿತು ಅಂದ್ಬಿಟ್ಟು ನಾವಿಲ್ಲಿ ಯಾವುದೇ ರೀತಿಯಾದಂಥ ನಾವು ಕಬಾಬ್ ಪೌಡ್ರು ತೊಗೊಂಡು ಬಂದಿಲ್ಲ. ಸೊ ಮನೇಲೇ ಇರುವಂತಹ ಎಲ್ಲ ರೀತಿ ಪೌಡ್ರುಗಳನ್ನ ಹಾಕಿ ಮಾಡಿದ್ವಿ, ತುಂಬ ಚೆನ್ನಾಗಿ ಬಂದಿತ್ತು. ಯಾಕಂದರೆ ಕಬಾಬ್ ಪೌಡ್ರಲ್ಲಿ ಅವ್ರು ಏನೇನು ಮಿಕ್ಸ್ ಮಾಡಿರ್ತಾರೆ ಅಂತ ಗೊತ್ತಿಲ್ಲ, ಬಟ್ ಅದರ ರೆಡಿಮೇಡು ಬೇಕಾಗಿರೋರಿಗೆ ಅದನ್ನು ತುಂಬ ಅನುಕೂಲವಾಗಿರುತ್ತೆ. ನಾವು ಮನೇಲೇ ಆ ಎಲ್ಲ ರೀತಿಯಾದಂಥ ಪೌಡ್ರುಗಳು, ಮಸಾಲಗಳನ್ನ ರೆಡಿ ಮಾಡ್ಕೊಂಬಿಟ್ರೆ ತುಂಬ ರುಚಿಯಾಗಿರುತ್ತೆ, ಹಾಗೆ ಒಂದು ಹೆಲ್ತಿಯಾಗಿ ಇರುತ್ತೆ ಅನ್ನೋದಕ್ಕೋಸ್ಕರ ಅಷ್ಟೇ. ಅದಾದಮೇಲೆ ನಾನು ಇಲ್ಲಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಸೊ ಫ್ರೈನೂ ಕೂಡ ಇಲ್ಲಿ 2 kg ಆಗೋಷ್ಟು ಮಾಡ್ಕೊಳ್ತಾ ಇದ್ದೀನಿ. ತುಂಬ ಚೆನ್ನಾಗಿ ಬಂದಿತ್ತು ಫ್ರೆಂಡ್ಸ್. ತುಂಬ ಸಿಂಪಲಾಗಿ ಮಾಡ್ಕೊಂಡಿದ್ದೆ ಫ್ರೈನ. ಅಂತ ಏನು ನೀರೆಲ್ಲ ಹಾಕಿ ನಾನು ಇದನ್ನು ಫ್ರೈ ಮಾಡ್ಕೊಂಡಿರೋ, ಸಿಕ್ಕಾಪಟ್ಟೆ ಸಖತ್ತಾಗಿ ಬರ್ತಿತ್ತು. ಸೊ ಏನೇ ಹಾಕಿದ್ರು ಫೈನಲಿ ನಾವು ಇದಕ್ಕೆ ಒಂದು ಕಸೂರಿ ಮೇಥಿನ ಒಂದು ಕೈಯಲ್ಲಿ ಚೆನ್ನಾಗಿ ಪೇಸ್ಟ್ ಥರ ಒಂಥರ ಪುಡಿ ಪುಡಿ ಮಾಡ್ಕೊಂಡು ಹಾಕಿದ್ರೆ ಸಖತ್ತಾಗಿರುತ್ತೆ. ಇದು ನೆಕ್ಸ್ಟು ಬಿರಿಯಾನಿಗೆ. ಇಲ್ಲಿ ನಾನು ನಿಮಗೆ ಇಲ್ಲಿ ಬಿರಿಯಾನಿಗೆ ತೋರಿಸ್ತಾ ಇದ್ದೀನಿ ನೋಡಿ. ಎಲ್ಲನೂ ಕೂಡ ಒಂದು ಪ್ರಕಾರವಾಗಿ, ಒಂದು ಅಳತೆ ಪ್ರಕಾರವಾಗಿ ಮಾಡ್ಕೊಂಬಿಟ್ರಂತೂ ಸಿಕ್ಕಾಪಟ್ಟೆ ಚೆನ್ನಾಗಿರುತ್ತೆ. ಇಲ್ಲಿ ಅರ್ಧ ಸ್ಪೂನ್ ಜೀರಿಗೆ, ಅರ್ಧ ಸ್ಪೂನ್ ಆಗೋಷ್ಟು ಸೋಂಪು, 20 ಮೆಣಸು, ಹಾಗೆ ಇಲ್ಲಿ ಜಾಪತ್ರೆ, ಆಮೇಲೆ ಇಲ್ಲಿ ಕಲ್ಲು ಹೂವು, ಪ್ರತಿಯೊಂದನ್ನು ಕೂಡ ಇಟ್ಕೊಂಡಿದ್ದೀನಿ. ಹಾಗೆ ಇಲ್ಲಿ 2 ಹಿಡಿ ಆಗುವಷ್ಟು ನಾನು, ಅಂದರೆ 2 kg, 1 kgಗೆ ಒಂದು ಲೆಕ್ಕ ಹಿಡಿಯ ಲೆಕ್ಕದಲ್ಲಿ ನಾನು ಮಾಡ್ಕೊಂಡಿದ್ದೀನಿ. ಹಾಗೆ ಇಲ್ಲಿ 3 ಇಂಚು ಚಕ್ಕೆ, ಹಾಗೆ 6 ಲವಂಗ ಹಾಕ್ಕೊಂಡಿದ್ದೀನಿ. ಹಾಗೆ ಇಲ್ಲಿ 2 ಸ್ಪೂನ್ ಆಗೋಷ್ಟು ಧನಿಯಾ, ಒಂದು ಸ್ಪೂನಿಗೆ ಒಂದು ಸ್ಪೂನ್, 1 kgಗೆ 1 ಸ್ಪೂನ್ ಧನಿಯಾ ಆ ರೀತಿಲಿ. ಹಾಗೆ ಸ್ವಲ್ಪ ಪುದೀನ, ಸ್ವಲ್ಪ ಕೊತ್ತಂಬರಿ, ಹಾಗೆ ಇಲ್ಲಿ 2 ಮೀಡಿಯಮ್ ಸೈಜ್ ಆಗಿರುವಂಥ ಈರುಳ್ಳಿನ, ಹಾಗೆ ಇಲ್ಲಿ ಶುಂಠಿ. ಶುಂಠಿ ಅಂದರೆ 2 ಇಡಿಗೆ 1 ಇಡಿ ಆಗೋಷ್ಟು ಶುಂಠಿ ಅಳತೆ ಪ್ರಕಾರವಾಗಿ ನೋಡಿಕೊಂಡು ಇಲ್ಲಿ ನಾನು ಫಸ್ಟು ಬಿರಿಯಾನಿಗೆ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಇಲ್ಲಿ ಒಂದು ಸ್ವಲ್ಪ ಚಕ್ಕೆ, ಲವಂಗ, ಹಾಗೆ ಇಲ್ಲಿ ಸ್ಪೈಸಸ್ ಎಲ್ಲ ಏನಿತ್ತು ಅದನ್ನೆಲ್ಲ ಸ್ವಲ್ಪ ಆಯಿಲ್ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಸೊ ಈ ರೀತಿ ಮಾಡೋದ್ರಿಂದ ಬಿರಿಯಾನಿ ತುಂಬಾ ರುಚಿಯಾಗಿರುತ್ತೆ. ಹಾಗಾಗಿ ನಾನಿಲ್ಲಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಸೊ ಇದಾದಮೇಲೆ ಇದು ದೊಡ್ಡ ಒಲೆ ಅಲ್ವಾ, ಸೊ ಬೇಗ ಬೇಗನೆ ಇಲ್ಲಿ ಫ್ರೈ ಆಗಿಬಿಡುತ್ತೆ. ಸ್ವಲ್ಪ ಲೋ ಫ್ಲೇಮಲ್ಲಿ ಇಟ್ಕೊಂಡು ಮಾಡಬೇಕು. ನೆಕ್ಸ್ಟು ನಾನು ಇದಾದಮೇಲೆ ಎಲ್ಲ ಮಸಾಲಗಳನ್ನು ಏನು ಈಗ ರೆಡಿ ಮಾಡಿ ಇಟ್ಕೊಂಡಿದ್ದೆ ಅಳತೆ ಪ್ರಕಾರವಾಗಿ ಅದನ್ನೆಲ್ಲ ಕೂಡ ಹಾಕೊಂಡ್ಬಿಟ್ಟೆ. ಇಲ್ಲಿ ಮೆಣಸಿನ್ಕಾಯಿ ಹಾಕೋಬೇಕಾದ್ರೆ ಸಿಡಿಯುತ್ತೆ. ಸೊ ಇಮ್ಮಿಡಿಯೇಟ್ ನೀವು ಏನು ಇನ್ನು ಮಿಕ್ಕಿದೆಲ್ಲ ತಟ್ಟೆಯಲ್ಲಿ ಇಟ್ಕೊಂಡಿರ್ತೀರೋ ಸೊ ಅದನ್ನೆಲ್ಲ ಹಾಕೊಂಬಿಡಿ. ಅದೆಲ್ಲ ಹಾಕ್ಕೊಂಡೆ. ಸೊ ಅದಾದಮೇಲೆ ಚೆನ್ನಾಗಿ ಅದಕ್ಕೆ ಫ್ರೈ ಮಾಡಿದ್ಮೇಲೆ ನಾನು ಟೊಮೊಟೊ ಹಾಕ್ಕೊಂಡೆ. ಇಲ್ಲಿ 2 ಟೊಮೊಟೊ ಬಳಸಿರೋದು, 2 kgಗೆ 2 ಟೊಮೊಟೊ ನಾನು ಬಳಸ್ಕೊಂಡಿರೋವಂಥದ್ದು. ಹುಳಿ ಬೇಕಾದರೆ ನೀವು ಇನ್ನೂ ಕೂಡ ಬಳಸ್ಕೊಳ್ಬೋದು. ಫೈನಲಿ ಇದಾದಮೇಲೆ ನಾನೇನು ಮಾಡಿದೆ, ಸ್ವಲ್ಪ ಮೊಸರು ಕೂಡ ಹಾಕಬೇಕಾಗಿತ್ತು. ಆದರೆ ಮೊಸರನ್ನ ನಾನು ಆಮೇಲೆ ಹಾಕ್ಕೊಂಡೆ. ನಾನು ಆಮೇಲೆ ರುಬ್ಬಿರೋವಂಥ ಮಸಾಲೆಗಳನ್ನು ಕೂಡ ಇಲ್ಲಿ ನಾನು ರೆಡಿ ಮಾಡ್ಕೊಂಡಿದ್ದೆ, ಅದನ್ನು ಹಾಕ್ಕೊಂಡಿದ್ದೀನಿ. ಸೊ ನಿಮಗೆ ಈ ರೀತಿಯಾದಂಥ ಒಂದು ಬಿರಿಯಾನಿ ಬೇಕು ಅನ್ನೋದಾದರೆ ಖಂಡಿತವಾಗ್ಲೂ ನೀವು ನನಗೆ ಹೇಳಿ, ಕಮೆಂಟ್ ಮಾಡಿ. ನಾನು ಖಂಡಿತವಾಗ್ಲೂ ಅದರದ್ದು ಒಂದು ಅದ್ಭುತವಾದ ಹೋಮ್ ಮೇಡ್ ಬಿರಿಯಾನಿನ ರುಬ್ಬಿ ಮಾಡುವಂಥದ್ದು ಯಾವ ರೀತಿ ಅನ್ನೋದನ್ನು ತೋರಿಸ್ಕೊಡ್ತೀನಿ. ನಾನಿಲ್ಲಿ ಎಷ್ಟು ಚೆನ್ನಾಗಿ ಬಂದಿತ್ತು ಅಂದರೆ ಸಿಕ್ಕಾಪಟ್ಟೆ ಚೆನ್ನಾಗಿತ್ತು. ದಮ್ ಕೂಡ ಕಟ್ಟಿರಲಿಲ್ಲ ನಾನು. ಹಾಗೆ ಇಲ್ಲಿ 2 kg ಆಗೋಷ್ಟು ಕಬಾಬು, ಇಲ್ಲಿ ಸ್ವಲ್ಪನೇ ಹಾಕಿರೋದು ಕಬಾಬ್ ನಾನು ನಿಮ್ಗೆ ತೋರಿಸ್ತಾ ಇರೋದು. ನೆಕ್ಸ್ಟು ಇಲ್ಲಿ ಮೊಟ್ಟೆ ಮಸಾಲ ಮಾಡ್ಕೊಳ್ಳೋಣ ಅಂದ್ಕೊಂಡ್ವಿ, ಆಗಲಿಲ್ಲ, ಟೈಮ್ ಇಲ್ಲದೆ ಇರೋದಕ್ಕೆ ಮೊಟ್ಟೆನ ಕಟ್ ಮಾಡಿ ಇಟ್ಟಿದ್ದೀವಿ. ಹಾಗೆ ಇಲ್ಲಿ ಫ್ರೈ ಸಿಕ್ಕಾಪಟ್ಟೆ ಎಲ್ಲ ಕೂಡ ಅದ್ಭುತವಾಗಿ ಚೆನ್ನಾಗಿ ಬಂದಿತ್ತು. ಸಿಕ್ಕಾಪಟ್ಟೆ ಎಲ್ಲರೂ ಕೂಡ ಇಷ್ಟಪಟ್ಟರು. ಹಾಗೆ ಇಲ್ಲಿ ಮೊಸರು ಬಜ್ಜಿ, ಇದು ಬಿರಿಯಾನಿಗೆ ಕಾಂಬಿನೇಷನ್ ಅಂತ ಮಾಡ್ಕೊಂಡ್ವಿ. ಸಿಂಪಲಾಗಿ ಮಾಡಿದ್ರು ಕೂಡ ಅಟ್ಲೀಸ್ಟ್ ವೆರೈಟೀಸ್ ಇರಬೇಕು ಅನ್ನೋದು ನನ್ನ ಅನಿಸಿಕೆ. ಹಾಗಾಗಿ ಇಲ್ಲಿ ಸ್ವಲ್ಪ ವೈಟ್ ರೈಸ್ ಕೂಡ ಮಾಡಿದೆ, 1.5 kg ಆಗೋಷ್ಟು ವೈಟ್ ರೈಸು. ಹಾಗೆ ಇಲ್ಲಿ ನಾನು ಸಾಂಬಾರು ಮಾಡಿದ್ದೆ, ಕೋಳಿ ಸಾರು ತುಂಬ ಚೆನ್ನಾಗಿ ಬಂದಿತ್ತು ಇದೂ ಕೂಡ. ಹಾಗೆ ಇಲ್ಲಿ ಸ್ವಲ್ಪ ನೆಂಚ್ಕೊಳ್ಳೋದಕ್ಕೆ ಈರುಳ್ಳಿ, ಹಾಗೆ ಸೌತೆಕಾಯಿ, ಹಾಗೆ ನಿಂಬೆಹಣ್ಣು, ಇದು ಒಂದು ಸ್ವಲ್ಪ ಕಾಂಬಿನೇಷನಲ್ಲಿ. ಹಾಗೆ ಸ್ವಲ್ಪ ಬಿರಿಯಾನಿ ಸಿಕ್ಕಾಪಟ್ಟೆ ಚೆನ್ನಾಗಿತ್ತು ಫ್ರೆಂಡ್ಸ್.
ಫೈನಲ್ಲಿ ಹಬ್ಬ ತುಂಬ ಚೆನ್ನಾಗಾಗಿತ್ತು. ಸೊ ಇಲ್ಲಿ ಎಲ್ಲನೂ ಕೂಡ 2-2 kg ಸಮನಾಗಿ ನಾನು ಇಲ್ಲಿ ಸಾಂಬಾರಿಗೆ, ಬಿರಿಯಾನಿಗೆ, ಫ್ರೈಗೆ, ಕಬಾಬ್ಗೆ ಎಲ್ಲನೂ ಕೂಡ ಹಾಕಿದ್ದೆ. ಅದ್ಭುತವಾಗಿ ಬಂತು. ಸ್ವಲ್ಪ ಲೇಟ್ ಆಯಿತು, ಯಾಕಂದರೆ ಬೆಳಗ್ಗೆ ಒಂದು 10 ಗಂಟೆಗೆ ಸ್ಟಾರ್ಟ್ ಮಾಡಿದ್ದಕ್ಕೆ 2 ಗಂಟೆಗೆಲ್ಲ ಮುಗ್ದೋಯ್ತು. ಇನ್ನೂ ವೆರೈಟೀಸ್ ಮಾಡುವಂಥದ್ದಿತ್ತು. ಸೊ ಪಾಯಸನೂ ಕೂಡ ಇಲ್ಲಿ ನಾನು ಮಾಡಿದ್ದೀನಿ, ಚೆನ್ನಾಗಿ ಬಂದಿದೆ, ಎಲ್ಲನೂ ಕೂಡ ತುಂಬ ಚೆನ್ನಾಗಿ ಬಂದಿದೆ.
ಸಿಕ್ಕಾಪಟ್ಟೆ ಟಯರ್ಡ್ ಕೂಡ ಆಗಿತ್ತು. ಹಾಗಾಗಿ ನಾನು ಇವಾಗ ಏನಿದೆ ಎಲ್ಲ ಪಾತ್ರೆಗಳನ್ನು ಸೊ ಎರಡೆರಡು ಸಾರಿ ವಾಶ್ ಮಾಡ್ತೀನಿ. ಯಾಕಂದರೆ ಇದು ನಾನ್ ವೆಜ್ ಎಲ್ಲ ಸ್ವಲ್ಪ ಸ್ಮೆಲ್ ಬರುತ್ತೆ ಅಂದ್ಬಿಟ್ಟು ಎರಡೆರಡು ಸಾರಿ ವಾಶ್ ಮಾಡಿ ಅದನ್ನೆಲ್ಲ ಇವಾಗ ತೆಗೆದಿಟ್ಟು ಇವಾಗ ನಾನು ಊಟ ಮಾಡಿ ಇವಾಗ ಮಲ್ಕೋಬೇಕು. ಸಿಕ್ಕಾಪಟ್ಟೆ ಟಯರ್ಡ್ ಆಗಿದೆ. ಸೊ ಹಾಗಾಗಿ ಇವತ್ತಿನ ವ್ಲಾಗ್ನ ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. I hope ನಿಮ್ಮೆಲ್ಲರಿಗೂ ಕೂಡ ತುಂಬ ಇಷ್ಟ ಆಗಿರುತ್ತೆ ಅಂತ ಅಂದ್ಕೊಳ್ತೀನಿ. ಸೊ ಹರಕೆಗಳು ಯಾವುದೇ ಇದ್ರೂ ಕೂಡ ಸೊ ನಿಮ್ಮ ಏರಿಯಾಗಳಲ್ಲಿರುವ ಗ್ರಾಮ ದೇವತೆಗಳಿಗೆ ಪೂರೈಸಿ, ಹಾಗೆ ಏನೇ ಒಂದು ಕಷ್ಟಗಳಿದ್ರೂ ಕೂಡ ಆ ಗ್ರಾಮ ದೇವತೆಗಳನ್ನ ಕೇಳಿಕೊಂಡು ನಿಮ್ಮ ಆಸೆಗಳನ್ನ ನೆರವೇರಿಸು ಅಂತ ಕೇಳಿಕೊಂಡು ಹರಕೆ ಕಟ್ಕೊಂಡು ನೀವು ನಿಮ್ಮ ಸೇವೆಗಳನ್ನ ಮಾಡಿ ಆ ದೇವತೆ ನಿಮ್ಮನ್ನು ಕೂಡ ಕಾಪಾಡ್ತಾಳೆ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ನ ಮುಗಿಸ್ತಾ ಇದ್ದೀನಿ. ಈ ವಿಡಿಯೋ ಇಷ್ಟ ಆಯಿತು ಅಂದರೆ ಪ್ಲೀಸ್ ನನ್ನ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. Bye friends.